ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ 35 ಟನ್ ಸೋನಾ ಮಸೂರಿ ಕೊಟ್ಟಿದ್ದೀವಿ, 10 ಕೆಜಿ ಬೆಲ್ಲ ಕೊಟ್ಟಿದ್ದೀವಿ ಮೊನ್ನೆ ಲಕ್ಷ ದೀಪೋತ್ಸವಕ್ಕೆ.
ದೇವನಹಳ್ಳಿ ನಗರೇಶ್ವರ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಎಸ್‌ಕೆಡಿಆರ್‌ಪಿಯಿಂದ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯಲ್ಲಿ ಉಮರ್ ಅಬ್ಬಾ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಮಹಿಳೆಯರಿಗೆ ಸಾಲ ಸೌಲಭ್ಯ ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ. ಮದ್ಯವರ್ಜನ ಶಿಬಿರಗಳನ್ನು ಮಾಡುತ್ತಿದೆ. ಕೆರೆಗಳ ಅಭಿವೃದ್ಧಿ, ಗ್ರಾಮದ ಮಹಿಳೆಯರ ಸಬಲೀಕರಣಕ್ಕೆ ಜ್ಞಾನ ವಿಕಾಸದ ಮೂಲಕ ಆರ್ಥಿಕ ಮಟ್ಟ ಸುಧಾರಣೆಯಾಗ್ತಿದೆ ಎಂದರು. ಜನಜಾಗೃತಿ ವೇದಿಕೆ ಜಿಲ್ಲಾ ಮಾಜಿ ಉಪಾಧ್ಯಕ್ಷ ನರಸಿಂಹರಾಜು ಮಾತನಾಡಿ, ಸಮಾಜದಲ್ಲಿ ಮಹಿಳೆಯರ ಪಾತ್ರ ಮಹತ್ವ, ಕುಟುಂಬ ನಿರ್ವಹಣೆ, ಆರ್ಥಿಕ ಸುಧಾರಣೆ, ಮದ್ಯವರ್ಜನ ಶಿಬಿರದಲ್ಲಿ ಕುಟುಂಬದಲ್ಲಿ ನೆಮ್ಮದಿಯ ಬದುಕು ಹೀಗೆ ಹಲವು ಮಾಹಿತಿ ನೀಡಿದರು.
ಏನಿದೆ ಆದರೆ ನಮಗೆ ತಲುಪುತ್ತಾ ಎಷ್ಟೋ ಕಾರ್ಯಕ್ರಮಗಳು ಸರ್ಕಾರದಿಂದ ಬಂದಿರವೇ ನಮ್ಮ ಮನೆ ಬಾಗಿಲಿಗೆ ಬರೋದಿಲ್ಲ. ಇವತ್ತು APL BPL ಅಂತಿದೆ. ಈಗ ಇತ್ತೀಚೆಗೊಂದು ನಿಮ್ಗೊಂದು ಇದಾಗಿದೆ, ಸಾಕಷ್ಟು ಜನರ ಈ BPL ಕಾರ್ಡ್ಗಳೆಲ್ಲ ರಿಜೆಕ್ಟ್ ಆಗಿದೆ. ಎಷ್ಟೋ ಜನರು ಈಗ ನಂದು ಆಗಿದೆ. ನಮ್ಮ ಸೇವಾ ಪ್ರತಿನಿಧಿಗಳು ಅವ್ರಿಗೆ ಎಷ್ಟು ಕೊಡ್ತಾರೆ ಸಂಬಳ, ನೀವು ಅವ್ರಿಗಿಂತ ಜಾಸ್ತಿ ಸಂಪಾದನೆ ಮಾಡ್ತೀರಾ, ಅವರೊಂದು ಸ್ವಯಂ ಸೇವೆ ಮಾಡ್ತಾ ಇರೋದು, ಅವರಂತವೇ ಈಗ ಲ್ಯಾಪ್ಸ್ ಆಗಿದೆ. ಕೇಳಿದ್ರೆ ಅವರು ಪೇಮೆಂಟ್ಗೆ ಹೋಗ್ತಾರೆ ಅಂತ. ಇವತ್ತು ಆಪಲ್ ಕಂಪ್ನಿ ಇನ್ನೊಂದು ಮತ್ತೊಂದು ಅಂತ ಹೋಗೋರು ಇವ್ರಿಗಿಂತ ಡಬ್ಬಲ್ ಸಂಬಳ ತಗೊಂತಾರೆ. ಅರ್ಥ ಮಾಡ್ಕೋಬೇಕು, ಸರ್ಕಾರದ ಸವಲತ್ತುಗಳು ಇಲ್ಲಿ ಅನ್ವಯಿಸೋದಿಲ್ಲ ಕೆಲವು ಬಾರಿ, ಅದಕ್ಕೆ ಅದರದ್ದೇ ಆದಂಥ ಒಂದು ರೂಪರೇಷೆಗಳಿರ್ತವೆ. 20 ಜನ ಸಂಘದಲ್ಲಿ ಇರ್ತೀರಾ ನೀವು, ಅದರಲ್ಲಿ 10 ಜನಕ್ಕೆ APL ಇರ್ತದೆ, 10 ಜನಕ್ಕೆ BPL ಇರ್ತದೆ. ನಾವು ಈ ವ್ಯವಸ್ಥೆಯನ್ನು 10 ಜನಕ್ಕೆ APL ಅವ್ರು ಕೊಟ್ಟರೆ ನಿಮ್ಮಲ್ಲೇ ಭಿನ್ನಾಭಿಪ್ರಾಯ ಬರುತ್ತಾ ಇಲ್ವೋ, ಅದು ನೀವು ಮನವರಿಕೆ ಮಾಡಬೇಕು.
ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ 35 ಟನ್ ಸೋನಾ ಮಸೂರಿ ಕೊಟ್ಟಿದ್ದೀವಿ.